Hello everyone, welcome to my channel. ಇವತ್ತು ಬೆಳಗ್ಗೆನೆ ಬ್ರೇಕ್ಫಾಸ್ಟ್ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋಣ ಫಸ್ಟು, ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡೋಣ ಅನ್ಕೊತಾ ಇದ್ದೀನಿ. ಮಕ್ಕಳು ಇವತ್ತು ಅಮ್ಮ ಪಲಾವ್ ಮಾಡು, ತುಂಬ ದಿನ ಆಯಿತು ಮಾಡಿ ಅಂತ ಹೇಳಿದ್ರು. ಅದಕ್ಕೆ ನಾನು ತರಕಾರಿನೆಲ್ಲ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಮಕ್ಕಳಿಗೆ ಪಲಾವ್ ಅಂದರೆ ತುಂಬ ಇಷ್ಟ. ಆ್ಯಂಡ್ ಸ್ಕೂಲಿಗೂ ತೊಗೊಂಡು ಹೋಗ್ತಾರಲ್ಲ, ಫ್ರೆಂಡ್ಸಿಗೆಲ್ಲ ಕೊಡ್ತಾರೆ. ಅದಕ್ಕೆ ಅವರು ಪಲಾವ್ ಮಾಡಿದಾಗೆಲ್ಲ ದೊಡ್ಡ ಬಾಕ್ಸಲ್ಲಿ ಹಾಕಮ್ಮ, ದೊಡ್ಡ ಬಾಕ್ಸಲ್ಲಿ ಹಾಕಮ್ಮ ಅಂತ ಹೇಳಿ ಹಾಕಿಸ್ಕೊಂಡು ಹೋಗ್ತಾರೆ. ಆ್ಯಂಡ್ ನಾನು ಆಯಿಲ್ ಹಾಕಿ ಸಾಸಿವೆ ಹಾಕಿಬಿಟ್ಟು ಆ್ಯಂಡ್ ಚಕ್ಕೆ ಲವಂಗ ಆ್ಯಂಡ್ ಏಲಕ್ಕಿ ಹಾಕಿ ಫ್ರೈ ಮಾಡಿಕೊಂಡು ಆ್ಯಂಡ್ ಆನಿಯನ್, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಲೈಟಾಗಿ ನಾನು ಬ್ರೌನಾಗಿ ಫ್ರೈ ಮಾಡ್ಕೊಂಡು ಆಮೇಲೆ ತರಕಾರಿ ಹಾಕ್ಕೊಂಡು ಬೇಯಿಸ್ಕೊಂಡು ಲೈಟಾಗಿ ಅದನ್ನು ಫ್ರೈ ಎಲ್ಲ ಹಾಕಿಬಿಟ್ಟು ಕುಕ್ಕರ್ ಕ್ಯಾಪ್ ಹಾಕಿಬಿಟ್ಟು 2 ವಿಸಿಲ್ ಬರೋವರೆಗೂ ಇಡ್ತೀನಿ. 2 ವಿಸಿಲ್ ಬಂದಮೇಲೆ ಅವ್ರಿಗೂ ಬಾಕ್ಸ್ಗೆ ಹಾಕಿ ಇಟ್ಟೆ. ಮಕ್ಕಳು ತಿಂತಾಯಿದ್ರು, ಟೈಮ್ ಆಯಿತು ಅಂತ. ಈಚೆ ಬಂದು ರೆಡಿ ಆಗ್ತಾಯಿದ್ದ. ನನ್ನ ಚಿಕ್ಕ ಮಗ ಫಸ್ಟೇ ರೆಡಿಯಾಗಿದ್ದ, ಇನ್ನು ಅಣ್ಣಂಗೋಸ್ಕರ ವೆಯ್ಟ್ ಮಾಡ್ತಿದ್ದ ಅವನು. ಇವನು ಶೂಸ್ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದಾನೆ.
ಬಾಯ್ ಮಾ.
ಬಾಯ್ ಬಾಯ್. ಮಕ್ಕಳು ಸ್ಕೂಲ್ಗೆ ಹೋದರು, ಅದಕ್ಕೆ ನಾನು ಒಂದು ಸ್ವಲ್ಪ ಟೀ ಕುಡಿದ್ಬಿಟ್ಟು ಮನೆಯಲ್ಲೆಲ್ಲ ಕೆಲಸ ಮಾಡೋಣ ಅಂದ್ಕೊತಾ ಇದ್ದೀನಿ. ನನಗೂ ಒಂದು ಬಲ್ಕ್ ಆರ್ಡರ್ ಇತ್ತು, 10 ಸೀರೆ ಮತ್ತು 2 ಲೆಹೆಂಗಾ. ಅದನ್ನು ಫುಲ್ಲು ಪ್ಯಾಕ್ ಮಾಡಿ ಇಟ್ಬಿಟ್ಟು ಆಮೇಲೆ ಕೆಲಸ ಎಲ್ಲ ಮಾಡಿಬಿಟ್ಟು ರೆಡಿ ಆಗೋಣ ಅಂದ್ಕೊಂಡೆ. ಅದಕ್ಕೆ ಪ್ಯಾಕ್ ಮಾಡ್ತಾಯಿದ್ದೀನಿ. Thank you so much ಅಕ್ಕ. ಎಲ್ಲೋ ಇದ್ದೀರಾ, ನಾವೆಲ್ಲೋ ಇದ್ದೀರಿ, ಬಟ್ ನಮ್ಮನ್ನು ನಂಬಿ ನೀವು ಅಮೌಂಟ್ ಹಾಕಿ ಆರ್ಡರ್ ಕೊಟ್ಟಿರೋದಕ್ಕೆ thank you so much ಅಕ್ಕ. ನಾನು ಯಾಕೆ ಪ್ರೆಸ್ ಮಾಡ್ತಾಯಿದ್ದೀನಿ ಅಂತಂದರೆ, ಟೈಟಾಗಿದ್ದರೆ ಕೆಜಿ ಕಮ್ಮಿ ಬರುತ್ತೆ ಅಂತ ಹೇಳಿಬಿಟ್ಟು ತುಂಬ ಟೈಟಾಗಿ ಅದನ್ನು ಇಟ್ಬಿಟ್ಟು ಪ್ಯಾಕ್ ಮಾಡ್ತೀನಿ ನಾನು. ನಾನು ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆಗಿ ಬಂದು ರೆಡಿ ಆಗ್ತಾಯಿದ್ದೀನಿ. ಪೋಸ್ಟ್ ಆಫೀಸ್ಗೆ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು, ಜನ ಇರ್ತಾರೆ ಇವತ್ತು ಮಂಡೇ ಎಲ್ಲ ಅಂತ ಹೇಳಿಬಿಟ್ಟು ಬೇಗ ಬೇಗ ರೆಡಿ ಆಗ್ತಾಯಿದ್ದೀನಿ.
ನಂದು ಮನೇಲೆಲ್ಲ ಕೆಲಸ ಆಯಿತು, ನಾನು ರೆಡಿ ಆದೆ. ಈಗ ಪೋಸ್ಟ್ ಆಫೀಸ್ಗೆ ಹೋಗಬೇಕು, ಯಾಕಂದರೆ ಕೊರಿಯರ್ ಇದೆ, ಒಂದು ಬಲ್ಕ್ ಆರ್ಡರ್ ಇದೆ ಆ್ಯಂಡ್ ನನಗೆ ಸ್ವಲ್ಪ ಆರ್ಡರ್ಸ್ ಇದೆ, ಅದನ್ನು ಪೋಸ್ಟ್ ಮಾಡಬೇಕು. ಯಾರಿಗಾದ್ರೂ ಸ್ಯಾರೀಸ್ ಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ, KV collection world ಅಂತ ಇದೆ. ಅದರಲ್ಲಿ ನಿಮಗೆ ಒಳ್ಳೊಳ್ಳೆ ಕಲೆಕ್ಷನ್ ಸ್ಯಾರೀಸ್ ಸಿಗುತ್ತೆ. ಈಗ ನೋಡಿ, ಇವರೆಲ್ಲ ಬುಕ್ ಮಾಡಿರೋರು. ಇದು ಒಂದು ಫುಲ್ ಬಲ್ಕ್ ಆರ್ಡರ್ ಇದೆ. ಈಗ ನಾನು ಪೋಸ್ಟ್ ಆಫೀಸ್ ಹತ್ರ ಹೋಗೋಷ್ಟರಲ್ಲಿ ಇಷ್ಟೊಂದು ಜನ ಇದ್ದರು. 10 ಜನದ ಹಿಂದೆ ನಾನಿದ್ದೆ, ವೆಯ್ಟ್ ಮಾಡ್ತಾಯಿದ್ದೆ. ಬಟ್ ಇವತ್ತು ಸೋಮವಾರ ಅಲ್ಲ, ಅದಕ್ಕೆ ತುಂಬ ಜನ ಇದ್ದಾರೆ. ಆರ್ಡರ್ ಮಾಡಿರ್ತಾರಲ್ಲ ಅವ್ರಿಗೆ ಖಂಡಿತ ನಾನು ಟ್ರ್ಯಾಕಿಂಗ್ ID ಕಳಿಸ್ತೀನಿ, ಅವರು ಟ್ರ್ಯಾಕ್ ಮಾಡ್ಕೋಬೋದು ಅವರು ಕೊರಿಯರ್ ಎಲ್ಲಿದೆ ಅಂತ ಹೇಳ್ಬಿಟ್ಟು. ನಾನು ಮನೆಗೆ ಬಂದೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ಕೊಂಡು ಅವನು ಸ್ಕೂಲ್ ಬಿಡ್ತು ಅಂತ ಹೇಳ್ಬಿಟ್ಟು ಸ್ಕೂಲಿಂದ ಅವನು ಮನೆಗೆ ಬಂದ. ಇನ್ನು ಅವನು ಫ್ರೆಶ್ ಅಪ್ ಆಗಿ ಟ್ಯೂಷನ್ಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಅವನು ಬಟ್ಟೆ ತೊಗೊಂಡು ಫ್ರೆಶ್ ಅಪ್ ಆಗೋಕೆ ಹೋಗ್ತಾ ಇದ್ದಾನೆ. ಇನ್ನು ಮತ್ತೆ ಟ್ಯೂಷನ್ಗೂ ಟೈಮ್ ಆಯಿತು. ಹಂಗೆ ನಾನು ಸ್ವಲ್ಪ ಲೈನಿಂಗ್ ತೊಗೊಂಬರ್ಬೇಕಾಗಿತ್ತು, ಬ್ಲೌಸಸ್ ಅರ್ಜೆಂಟ್ ಇದೆ ಅಂತ ಹೇಳಿ ಬ್ಲೌಸಸ್ನೆಲ್ಲ ಇಟ್ಕೊಂಡು ನಾನು ಅವ್ರನ್ನ ಟ್ಯೂಷನ್ಗೆ ಬಿಡೋಣ ಅಂತ ಹೇಳ್ಬಿಟ್ಟು ನಾನು ರೆಡಿಯಾಗಿ ಹೋದೆ. ಇನ್ನು ಅಲ್ಲಿಂದ ಶಾಪ್ ಹತ್ರ ಬಂದು ಲೈನಿಂಗ್ನೆಲ್ಲ ಕಟ್ ಮಾಡಿಸ್ಕೊಂಡು, ಒಂದು 4-5 ಇತ್ತು ಲೈನಿಂಗ್ ಕಟ್ ಮಾಡಿಸ್ಕೊಳ್ಳೋದು. ಇನ್ನು ನಾನು ಅದನ್ನೆಲ್ಲ ಕಟ್ ಮಾಡಿಸ್ಕೊಂಡು ಮನೆಗೆ ಬಂದೆ. ನನ್ನ ಮಗ ಅಡುಗೆ ಮಾಡು ಮಮ್ಮಿ, ಹೊಟ್ಟೆ ಹಸಿತಾ ಇದೆ ಅಂದ. ನಾನು ಸ್ವಲ್ಪ ಟಯರ್ಡ್ ಆಗಿದ್ದೆ, ಅದಕ್ಕೆ ಮಮ್ಮಿ ನಾನೇ ಮಾಡ್ಕೊತೀನಿ ಅಂದ್ಬಿಟ್ಟು ರೈಸು ಮತ್ತು ರಸಮ್ ಮಾಡ್ತಾ ಇದ್ದಾನೆ ನೋಡಿ. ನೋಡಿ, ನನ್ನ ಮಗ ಎಲ್ಲನೂ ಹೆಲ್ಪ್ ಮಾಡ್ತಾನೆ, ಅಡುಗೆ ಮಾಡ್ಕೊತಾನೆ. ನಾನೇನಾದರೂ ಇಲ್ಲ ಅಂದರೆ ಅವನೇ ಅಡುಗೆ ಮಾಡಿಕೊಂಡು ಬಾಕ್ಸಿಗೆ ಹಾಕ್ಕೊಂಡು ಕೂಡ ಹೋಗ್ತಾನೆ. ನಾನು ತುಂಬ ಸರಿ ಮೇಕಪ್ಗೆ ಹೊರಗಡೆ ಹೋದಾಗೆಲ್ಲ ಅವನೇ ಮಾಡ್ಕೊಳ್ತಾನೆ. ಆ್ಯಂಡ್ ನನಗೆ ಹುಷಾರಿಲ್ಲ ಅಂದರೂ ಕೂಡ ಅವನೇ ನನಗೆ ಮಾಡಿಡ್ತಾನೆ. ಬ್ಲೌಸ್ ಅರ್ಜೆಂಟ್ ಇತ್ತು, ಅದಕ್ಕೆ ನಾನು ಲೈನಿಂಗ್ನ ಕಟ್ ಮಾಡಿಕೊಂಡು ಇನ್ನು ಬ್ಲೌಸ್ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ತಾನೆ. ನಾನು ಇವಾಗ ಕಟ್ ಮಾಡಿ ಇಟ್ಕೊಂಡ್ರೆ ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ಸ್ಟಿಚ್ ಮಾಡ್ಬೋದು ಅಂತ ಹೇಳಿಬಿಟ್ಟು ನೈಟು ನಾನು ಕಟ್ ಮಾಡಿ ಇಟ್ಕೊಳ್ತೀನಿ. ಬ್ಲೌಸ್ ಏನಾದರೂ ಅರ್ಜೆಂಟ್ ಇದ್ದರೆ ನಾನು ಈ ಥರನೇ ಮಾಡ್ತೀನಿ. ನೈಟ್ ಕಟ್ ಮಾಡಿ ಇಟ್ಕೊಂಡು ಬೆಳಗ್ಗೆ ಎದ್ದು ಸ್ಟಿಚ್ ಮಾಡ್ತೀನಿ. ಯಾಕಂದರೆ ಬೆಳಗ್ಗೆ ಫ್ರೆಶ್ ಮೈಂಡಲ್ಲಿ ಸ್ಟಿಚ್ ಬೇಗ ಮಾಡ್ಬೋದು ಅಂತ ಹೇಳಿಬಿಟ್ಟು ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇವತ್ತಿನ ಡೇ ಕಂಪ್ಲೀಟ್ ಆಯಿತು.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ. Thank you for watching.
Bye bye.